ದಿಟ್ಟ ಹೆಜ್ಜೆ ಇಟ್ಟ ಕಾರ್ಮಿಕ ಸಚಿವ ಸಂತೋಷ್ ಲಾಡ್. ದುಡಿಯುವ ಕೈಗಳಿಗೆ ಬಲ ತುಂಬಿದ ಸಚಿವ ಲಾಡ್. ಕರ್ನಾಟಕ ಕಾರ್ಮಿಕರ ಕಲ್ಯಾಣವಾಯಿತು ಬದುಕು. ಕಾರ್ಮಿಕ ಕಿಟ್ಟಗಳಿಂದ ಸಂತಸಗೊಂಡ ಕಟ್ಟಡ ಕಾರ್ಮಿಕರು. ಹೌದು, ಹತ್ತು ಹಲವಾರು ಯೋಜನೆಗಳನ್ನ ಕಾರ್ಮಿಕ ಇಲಾಖೆಯಿಂದ ಕಟ್ಟಡ ಕಾರ್ಮಿಕರಿಗೆ ಜಾರಿಗೆ ತರುವ ಮೂಲಕ ಜಾನಾನೂರಾಗಿರುವ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರನ್ನ ಹುಬ್ಬಳ್ಳಿ ಧಾರವಾಡದಲ್ಲಿ ಕಟ್ಟಡ ಕಾರ್ಮಿಕರು ಅಭಿನಂದನೆ ಸಲ್ಲಿಸಿದ್ದಾರೆ. ಕಟ್ಟಡ ನಿರ್ಮಾಣ, ನೋಂದಾಯಿತ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಹಲವಾರು ಯೋಜನೆಗಳನ್ನು ರೂಪಿಸಿ ಮತ್ತು ಅವುಗಳನ್ನು ಫಲಾನುಭವಿಗಳಿಗೆ ತಲುಪುವಂತೆ ಮಾಡುವಲ್ಲಿ ಕಾರ್ಮಿಕ ಇಲಾಖೆ ಯಶಸ್ವಿಯಾಗಿದೆ. ಅದರಲ್ಲಿ ಪ್ರಮುಖವಾಗಿ ವೈದ್ಯಕೀಯ ಸಹಾಯಧನ, ಕಾರ್ಮಿಕ ಕಿಟ್, ಮದುವೆ ಸಹಾಯಧನ, ಅಲ್ಲದೆ ಮಹಿಳಾ ಫಲಾನುಭವಿಗಳಿಗೆ ಮಗುವಿನ ಶಾಲಾ ಪೂರ್ವ ಶಿಕ್ಷಣ ಮತ್ತು ಮಗುವಿನ ಪೌಷ್ಟಿಕತೆಗೆ 3 ವರ್ಷಗಳವರೆಗೆ ವಾರ್ಷಿಕ ಸಹಾಯಧನ ನೀಡುತ್ತಿರುವುದು ವಿಶೇಷವಾಗಿದೆ. ಒಟ್ಟಿನಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಇಟ್ಟಿರುವ ಹೆಜ್ಜೆ ಅಭೂತಪೂರ್ವವಾಗಿದೆ.
ಮೊಟ್ಟ ಮೊದಲನೇದಾಗಿ ರಾಜ್ಯ ಸರ್ಕಾರಕ್ಕೆ ಹಾಗೂ ಕಾರ್ಮಿಕ ಸಚಿವರಾದ ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರಿಗೆ ಅಭಿನಂದಿಸಬೇಕು. ಯಾಕಂದ್ರೆ ಕಟ್ಟಡ ಕಾರ್ಮಿಕರಾಗಬಹುದು, ಹಮಾಲರಾಗ್ಬೋದು, ಅಗಸರಾಗಿರ್ಬೋದು, ಎಲ್ಲ ಕಾರ್ಮಿಕರಿಗೆ ಒಂದು ಹೊಸ ಯೋಜನೆಯನ್ನು ತಂದಿದ್ದಾರೆ. ಆ ಯೋಜನೆಯ ಲಾಭವನ್ನು ಪಡೆಯಬೇಕು. ಯಾಕಂದ್ರೆ ಅಸಂಘಟಿತ ಕಾರ್ಮಿಕರು ಹಾಗೂ ಕಾರ್ಮಿಕರು, ಎಲ್ಲ ಕಾರ್ಮಿಕರಿಗೆ ಅವರು ಒಂದು ಯೋಜನೆಯನ್ನು ರೂಪಿಸಿದ್ದಾರೆ. ಆ ಯೋಜನೆಯನ್ನು ಸದುಪಯೋಗ ಪಡಿಸ್ಕೋಬೇಕಂತೇಳಿ ನಾವು ಸಮತಾ ಸೇನಾ ರಾಜ್ಯ ಸಮತಾ ಸೇನಾ ಸಂಘಟನೆಯಿಂದ ನಾವು ಕೇಳ್ಕೊತೇವೆ.
ಸರ್, ಈಗೇನು ಸಾಕಷ್ಟು ಮಂದಿಗೆ ಏನು ಸ್ಮಾರ್ಟ್ ಕಾರ್ಡ್ಗಳನ್ನು ಮಾಡಿಸ್ಬೇಕಂತಾರ, ಕಾರ್ಮಿಕ ಕಾರ್ಡ್ಗಳನ್ನು ಮಾಡಿಸ್ಕೊಂತಾರ. ಅದಕ್ಕೇನಂತಲ್ಲ ಇಂಥ ಅಸಂಘಟಿತ ವಲಯದವ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ಅಸಂಘಟಿತ ವಲಯದ ಅಧಿಕಾರಿಗೆ ಏನು ಹೇಳ್ಬೇಕಂದ್ರೆ, ಇತ್ತಿತ್ತಲಾಗಿ ಏನು ಕಾರ್ಮಿಕರಿಗೆ ಅದಕ್ಕೆ ಉಪಯೋಗ ತೊಗೊಳ್ಬೇಕಂದ್ರೆ ಅವ್ರಿಗೆ ಉಪಯೋಗ ತೊಗೊಳಕ್ಕೆ ಆಗ್ತಾಯಿಲ್ಲ. ಅವ್ರು ಸಂಬಂಧಪಟ್ಟಂಗೆ ಅವ್ರಿಗೆ ಅವೇರ್ನೆಸ್ ಮೂಡ್ತಾಯಿಲ್ಲ. ಅವ್ರಿಗೆ ಇಲ್ಲಿ ಹೋಗಬೇಕು, ಇಲ್ಲಿ ಕಾರ್ಮಿಕ ಸಚಿವರಿಗೆ ಇಂತಿಂಥ ಯೋಜನೆ ತಂದಾರಪ್ಪ, ಇಂತಿಂಥದ್ದು ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು. ಅವ್ರಿಗೆ ಅವರ ದಿನ ಕಾರ್ಮಿಕರದ್ದು ಏನಾಗುತ್ತೆ, ಮುಂಜಾನೆ ಹೋಗೋದು, ಸಾಯಂಕಾಲ ಮರ ದುಡಿಯೋದನ್ನೇ ಆಗತ್ತೆ. ಅವ್ರ ಕಾರ್ಮಿಕ ಏನು ಸೌಲಭ್ಯ ತಂದಾರ ಅವ್ರಿಗೆ ಅರಿವೇ ಇಲ್ಲ. ಅವ್ರಿಗೆ ಅರಿವೇನೇ ಮೂಡಿಸ್ಬೇಕಂದ್ರೆ ಅವರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಸಂತೋಷ್ ಲಾಡ್ಜಿ ಅವರು ತಂದಾರೆ. ಅದನ್ನು ರಾಜ್ಯ ಸರ್ಕಾರ ಮತ್ತು ಸಂತೋಷ್ ಲಾಡ್ ಅವರು, ಮಾನ್ಯ ಕಾರ್ಮಿಕ ಸಚಿವರು, ಕಾರ್ಮಿಕರಿಗೆ ಒಳ್ಳೆ ಒಳ್ಳೆಯದು ಯೋಜನೆಗಳನ್ನು ತಂದಿದ್ದಾರೆ. ಅಗಸರಾಗಿರ್ಬೋದು, ಕಾರ್ಮಿಕ ಕಟ್ಟಡರಾಗಿರ್ಬೋದು, ಕ್ಷೌರಿಕರಾಗಿರ್ಬೋದು, ಅಗಸರಾಗಿರ್ಬೋದು ಮತ್ತು ಇನ್ನೂ ಮುಂತಾದ ಯೋಜನೆಗಳು ತಂದಿದ್ದಾರೆ. ಆ ಯೋಜನೆಯ ಲಾಭವನ್ನು ಪಡೆಯಬೇಕಂತೇಳಿ ನಮ್ಮ ಸಮತಾ ಸೇನೆಯಿಂದ ಆಗ್ರಹ ಮಾಡ್ತೇವೆ.
ಅಲ್ಲ ಸರ್, ಈಗ ಏನು ಸಚಿವರು ಇಷ್ಟೆಲ್ಲ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರಲ್ಲ, ಆ ಸಚಿವರ ಬಗ್ಗೆ ಏನು ಹೇಳ್ತೀರಿ?
ಮಾನ್ಯ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಂದ್ರೆ, ಇಂಥ ಯೋಜನೆ ಒಳ್ಳೆ ಒಳ್ಳೆಯ ಯೋಜನೆ ತಂದಿದ್ದಾರೆ ಕಾರ್ಮಿಕರ ಸಲುವಾಗಿ. ಆ ಯೋಜನೆಯನ್ನು ಸದುಪಯೋಗ ಪಡ್ಕೋಬೇಕು. ಅದನ್ನು ಮತ್ತೆ ಏನೋ ಮಾಡ್ತಾರಂದ್ರೆ, ಅದನ್ನು ಯಾರಿಗೋ ಕಾರ್ಮಿಕ ಕಟ್ಟಡಕ್ಕೆ ಹಮಾಲರಾಗಿರ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಅಗಸರಾಗಿರ್ಬೋದು, ಕ್ಷೌರಿಕರಾಗಿರ್ಬೋದು ಮತ್ತು ಮುಂತಾದ ಹಲವು ಕಾರ್ಮಿಕರದ ಆ ಕಾರ್ಮಿಕರಿಗೆ ಒಂದು ಒಳ್ಳೆಯ ಅಭಿಪ್ರಾಯ, ಒಂದು ಒಳ್ಳೆಯ ಯೋಜನೆ ಕೊಟ್ಟಿದ್ದಾರೆ. ಆ ಯೋಜನೆಯನ್ನು ಉಪಯೋಗ ಪಡ್ಬೇಕಂತ ನಾವು ಹೇಳ್ತೇವೆ.